ಏನಕ್ಕೂ ಬದುಕಿದವನು.
ಹೆಸರುಬೇಳೆ ಅನ್ನ ಮಾಡುವ ವಿಧಾನ: ಒಂದು ಅರ್ಧ ಲೋಟದಷ್ಟು ಹೆಸರುಬೇಳೆ ತಗೊಂಡು ಸಣ್ಣ ಹುರಿಯಲ್ಲಿ ಚೆನ್ನಾಗಿ ಕೆಂಪಾಗಿ ಹುರ್ಕೊಳ್ಳೋಣ.
ಈ ರಾಜ.
ಕೆಂಪಿಗೆ ಹುರ್ಕೊಂಡಿರುವಂಥ ಹೆಸರುಬೇಳೆನ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಆನಂತರ ಅದನ್ನು ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಸಾಕಷ್ಟು ನೀರು ಹಾಕಿ ಅದನ್ನು ಬೇಯಿಸಲಿಕ್ಕೆ ಇಡೋಣ. ಒಂದು ವಿಷಲ್ ಬರಲಿ, ಅಲ್ಲಿವರೆಗೂ ಕಾಯೋಣ. ಈಗ ಬೇಳೆ ಒಂದು ವಿಷಲ್ಲು ಬಂತು, ಅದು ಪ್ರೆಷರ್ ಹೋಗಲಿಕ್ಕೆ ಬಿಡೋಣ. ಈ ಕಡೆ ಮುಕ್ಕಾಲು ಕಪ್ಪಷ್ಟು ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಈ ಈಗ ಪ್ರೆಷರ್ಗೆ ಹೋಗಿದೆ. ಮುಚ್ಚಳ ತೆಗೆದು ಈ ತೊಳ್ಕೊಂಡಿರೋ ಅಕ್ಕಿನ ಅದಕ್ಕೆ ಸೇರಿಸೋಣ. ಮುಕ್ಕಾಲು ಕಪ್ ಅಕ್ಕಿಗೆ ಎರಡು ಲೋಟ ಅಷ್ಟು ನೀರು ಸೇರಿಸೋಣ. ಮತ್ತು ಸ್ವಲ್ಪ ಉಪ್ಪು ಸೇರಿಸೋಣ ಅದಕ್ಕೆ. ಸ್ವಲ್ಪ ಉಪ್ಪು ಹಾಕೋಣ, ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿ ಸಾಕು. ಚೆನ್ನಾಗಿ ತಿರುಗಿಸೋಣ. ಈಗ ಸ್ಟವ್ ಆನ್ ಮಾಡಿ ಮುಚ್ಚಳ ಮುಚ್ಚಿ ಎರಡು ವಿಸಲ್ ಬರೋವರೆಗೂ ಕಾಯೋಣ.
ಹಾಂ, ಈಗ ಬೇಳೆ ಮತ್ತು ಅಕ್ಕಿ ಹಾಕಿದ್ದ ಕುಕ್ಕರು ಎರಡು ವಿಷಲ್ ಬರ್ತಾಯಿದೆ. ಇದು ಎರಡು ವಿಷಲ್ ಆದಮೇಲೆ ಕುಕ್ಕರ್ನ ಆಫ್ ಮಾಡಿ ಪ್ರೆಷರ್ ಹೋಗೋವರೆಗೂ ಕಾಯೋಣ. ನೋಡಿ, ಈಗ ಪ್ರೆಷರ್ ಹೋಗಿದೆ. ನೋಡಿ, ಬೇಳೆ ಅನ್ನ ಹೇಗಿದೆ ಅಂತ ಈಗ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ.